Kavya Jaga YouTube channel. ನಾನು ಕಾವ್ಯ. ನಾನಿವತ್ತು ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನಿವತ್ತು ಬೆಳಗ್ಗೆ ಸ್ವಲ್ಪ ಎದ್ದಿದ್ದು ಲೇಟ್ ಆಯಿತು, ಯಾಕಂದರೆ ಸ್ವಲ್ಪ ಬಾಡಿ ಪೇಯ್ನ್ ಇತ್ತು, ಹಾಗಾಗಿ ಸ್ವಲ್ಪ ಲೇಟ್ ಆಯಿತು. ಮಕ್ಕಳಿಗೆಲ್ಲ ಎದ್ದು ತಿಂಡಿ ಎಲ್ಲ ಮಾಡಿ ಬಾಕ್ಸ್ ಎಲ್ಲ ಮಾಡಿ ಕೊಟ್ಕೊಳ್ಳೋಷ್ಟ್ರೊಳಗೆ ಟೈಮ್ ಆಲ್ರೆಡಿ ಎಂಟು ಗಂಟೆ. ಅವ್ರಿಗೂ ಸ್ವಲ್ಪ ಇವತ್ತು ಬಸ್ ಲೇಟಾಗಿ ಬಂದಿತ್ತು, ಏನೋ ಗೊತ್ತಿಲ್ಲ. ಹಾಗಾಗಿ ನೋಡಿ ಆಲ್ರೆ ಕಣ್ಣೆಲ್ಲ ಸ್ವಲ್ಪ ಊದ್ಕೊಂಡಂಗೆ ಆಗೈತೆ, ಏನೋ ಸ್ವಲ್ಪ ಬಾಡಿ ಎಲ್ಲ ಪೇಯ್ನ್ ಇತ್ತು, ಹಾಗಾಗಿ ಎದ್ದಿರೋಕ್ಕಾಗಲಿಲ್ಲ. ಹಾಗಾಗಿ ಇವಾಗ ಎದ್ದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಇವತ್ತು ಹೇಗೋಗುತ್ತೋ ಗೊತ್ತಿಲ್ಲ. ಇವತ್ತು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿನೇ. ಇನ್ನು ಮನೆ ಏನು ಕ್ಲೀನ್ ಮಾಡ್ಕೊಂಡಿಲ್ಲ, ಕ್ಲೀನ್ ಇನ್ನು ಸ್ನಾನ ಕೂಡ ಮುಗಿಸಿಲ್ಲ, ಮನೆಯೆಲ್ಲ ಇನ್ನೂ ಕ್ಲೀನ್ ಮಾಡಬೇಕು, ತುಂಬ ಕೆಲಸ ಇದೆ. ಆದರೂ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಬನ್ನಿ, ಇವತ್ತಿನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನಂದು ಸ್ನಾನ ಎಲ್ಲ ಮುಗೀತು, ಪೂಜೆ ರೆಡಿ ಮಾಡ್ಕೊಬೇಕು. Time already nine o'clock ಆಗಿದೆ, ಹೌದು ನೈನ್ ತರ್ಟೀನು. ಈಗ ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ಳೋಣ. ಇವತ್ತೇನೋ ಒಂಥರ ಕೆಲಸ ಮಾಡೋಕ್ಕೆ ಒಂಥರ ಮೂಡೇ ಎಲ್ಲ ಹಂಗಾಗಿ ಹೋಗ್ಬಿಟ್ಟೈತೆ. ಬನ್ನಿ, ಪೂಜೆಗೆಲ್ಲ ರೆಡಿ ಮಾಡ್ಕೊತೀನಿ, ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ. ಪೂಜೆ ಮಾಡಬೇಕಾದ್ರೆ ಅಲ್ಲಿ ಸ್ವಲ್ಪ ತುಂಬಾ ಕೆಲಸಗಳಿದ್ದಾವೆ, ಎಲ್ಲ ಪೂಜೆ ಪಾತ್ರೆಗಳೆಲ್ಲ ಇನ್ನೂ ಕ್ಲೀನ್ ಮಾಡ್ಕೊಂಡಿಲ್ಲ, ದೀಪಗಳೆಲ್ಲನೂ ಅವೆಲ್ಲ ಕ್ಲೀನ್ ಮಾಡಿಕೊಂಡು ಆಮೇಲೆ ನಿಮ್ಮ ಜೊತೆ ಸಿಗ್ತೀನಿ.
ಹಾಂ, ಪೂಜೆ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ದೀಪಕ್ಕೆಲ್ಲ ರೆಡಿ ಮಾಡಿ ಹೂವೆಲ್ಲ ಹಾಕಿ ದೇವರಿಗೆ ಫೋಟೋ ಎಲ್ಲ ನೀಟಾಗಿ ಇಟ್ಕೊಂಡು, ಇವತ್ತು ಗುರುವಾರ ಆಗಿರೋದ್ರಿಂದ ಸ್ವಲ್ಪ ಸ್ಪೆಷಲಾಗಿ ಪೂಜೆ ಮಾಡ್ಕೊತೀನಿ. ಯಾಕಂದರೆ ಈ ಒಂದು ವಿಷಯ ಏನಪ್ಪ ಅಂತಂದರೆ, ಗುರುವಾರ ನಾನು ಗೊತ್ತಿಲ್ಲ ಮಾಡೋದು ಮಾಡ್ತಾ ಇರಲಿಲ್ಲ. ಕಳೆದೊಂದು ನಾಲ್ಕು ವರ್ಷದಿಂದ ನಾನು ತುಂಬಾ ಅನುಭವಿಸಿದ್ದೆ. ಒಂದು ಸಿಚುವೇಶನ್ ಏನಪ್ಪ ಅಂದರೆ, ಇವಾಗ ನೆನ್ಕೊಂಡ್ರೂ ಸ್ವಲ್ಪ ಕಣ್ಣೀರು ಬಂದಂಗಾಗುತ್ತೆ, ಸ್ವಲ್ಪ ಅಲ್ಲ. ಅವತ್ತು ನನ್ನ ಮಗಂಗೆ ಆದ ರೀತಿ ನೋಡಿಕೊಂಡ್ರೆ ತುಂಬ ಅಂತಂದರೆ ತುಂಬಾ ಅನುಭವಿಸ್ಬಿಟ್ಟೆ ನಾನು ಒಂದು ದಿವಸದಲ್ಲಿ. ಗೊತ್ತಿಲ್ಲ, ದೇವರ ಆಶೀರ್ವಾದ ನನಗೆ ನನ್ನ ಮಗನ ಮೇಲೆ ಇದ್ದಿದ್ದ ಕಾರಣಕ್ಕೋ ಏನೋ ಇವತ್ತು ನಮ್ಮ ಜೊತೆ ಇದ್ದಾನೆ. ಅದನ್ನೆಲ್ಲ ನೆನ್ಕೊಂಡ್ರೆ ತುಂಬ ಎಮೋಷ್ನಲ್ ಆಗೋಗ್ಬಿಡ್ತೀನಿ. ಬೇಡ, ನನ್ನಪ್ಪ ಹೀಗೆ ನನ್ನ ಮಕ್ಳಿಗೆ ಆರೋಗ್ಯ ಆಯುಸ್ಸು ಕೊಡಲಿ ಅಂತ ನನಗೆ ಎಷ್ಟು ಸಾಧ್ಯನೋ ನಾನು ಸಾಯೋವರೆಗೂ ನಾನು ಈ ರೀತಿ ಮಾಡೇ ಮಾಡ್ಕೊತೀನಿ ಗುರುವಾರದ ಪೂಜೆನ. ಗೊತ್ತಿಲ್ಲ, ನಾನೇನು ಅಷ್ಟು ಅದ್ಧೂರಿಯಾಗಿ ಮಾಡಲ್ಲ, ನನಗೆಷ್ಟು ಸಾಧ್ಯ ಅಂತಂದರೆ ಗುರುವಾರ ಪ್ರತಿ ಗುರುವಾರ ನನಗೆ ಮನೆಯೆಲ್ಲ ಸೀಟಿ ಪೂಜೆ ಮಾಡೋಕ್ಕಾಗದೇ ಇದ್ರೂ ನನಗೆ ಎಣ್ಣೆ ಹಾಕಿ ದೀಪ ಹಚ್ಚೋ ಶಕ್ತಿ ಕೊಟ್ಟರೆ ಸಾಕು ನನಗೆ.
ಅದೊಂದೇ ನಾನು ಬೇಡ್ಕೊಳ್ಳೋದು, ನನ್ನ ಮಕ್ಕಳಿಗೆ ಆರೋಗ್ಯ, ಆಯಸ್ಸು. ನಾನು ನನ್ನ ಅಪ್ಪನ ಪೂಜೆ ಮಾಡ್ತಿರೋದೇ ನನ್ನ ಮಕ್ಕಳಿಗೋಸ್ಕರ. ಅವನು ಒಬ್ಬ ಒಂದು ಅವನ ಆರೋಗ್ಯ ಚೆನ್ನಾಗಿರಬೇಕು ಅಂತೇಳಿ ಅದು ನನಗೆ ತೋರಿಸಿದ್ದಾರೆ ದೇವರು. ಆವಾಗಿಂದ ನನ್ನ ಮಗನಿಗೆ ಯಾವುದೇ ಥರ ತೊಂದರೆ ಇಲ್ಲ, ಅದಕ್ಕೆ ತುಂಬ ಖುಷಿ ನನಗೆ. ಹಾಗಾಗಿ ನಾನು ಯಾವುದೇ ಪ್ರತಿ ಗುರುವಾರ ನಾನು ಏನು ಮಂತ್ಲಿ ಸೈಕಲಲ್ಲಿ ಮಾತ್ರ ನಾನು ಪೂಜೆ ಮಾಡೋದಿಲ್ಲ, ಅದು ಬಿಟ್ಟರೆ ನಾನು ಯಾವಾಗಲೂ ಮಿಸ್ ಮಾಡೇ ಇಲ್ಲ. ನನಗೆ ಗಂಧದ ಕಡ್ಡಿ ಆದರೂ ಕಚ್ಚು ಕಚ್ಚಿ ಪೂಜೆ ಮಾಡೋವಷ್ಟು ಮಾಡೇ ಮಾಡ್ತೀನಿ. ಇದಾದಮೇಲೆ ನಾನು ಇವತ್ತು ಹಾಸ್ಪಿಟ್ಲಿಗೆ ಹೋಗೋಣ ಅಂತ ಹೇಳಿಬಿಟ್ಟು ನಾನು ಅಂಗಡಿ ಹತ್ರಕ್ಕೆ ಹೋಗಿದ್ದೆ. ನಮ್ಮ ಮನೆಯವರು ನಿಂಬೆಹಣ್ಣಿಗೆ ಮತ್ತು ಥಮ್ಸಪ್ನ ಹಾಕ್ಕೊಂಡು ಕುಡಿತಾಯಿದ್ರು. ಸರಿ ಅಂತಂದ್ಬಿಟ್ಟು ನಾನು ಸ್ವಲ್ಪ ಟೇಸ್ಟ್ ಮಾಡಿ ನಾವು ಹೋಗಿದ್ದು ಹಾಸ್ಪಿಟ್ಲಿಗೆ. ಇಲ್ಲಿ ಹಾಸ್ಪಿಟ್ಲಿಗೆ ಬಂದಾಗ ನನಗೆ ತುಂಬಾ ಮೆಮೊರೀಸು ನೆನ್ಕೊತಾ ಇದ್ವಿ ನಾನು, ನಮ್ಮ ಮನೆಯವರು. ನಮ್ಮ ಮನೆಯವರು ಆಗ್ಲಿಸ್ತಾಯಿದ್ರು. ಇಷ್ಟು ತುಂಬ ದಿನಗಳಾಯಿತು ನನ್ನ ಚಿಕ್ಕ ಮಗನ ಪ್ರೆಗ್ನೆನ್ಸಿಯಲ್ಲಿ ನಾವು ಈ ಹಾಸ್ಪಿಟ್ಲಿಗೆ ಹೋಗಿದ್ದು. ಆವಾಗಿಂದ ನಾನು ಹಾಸ್ಪಿಟ್ಲಿಗೆ ಹೋಗಿರಲಿಲ್ಲ. ಮಾಮೂಲಿ ಟ್ಯಾಬ್ಲೆಟ್ ತೊಗೊತಾ ಇದ್ದೆ, ಇಲ್ಲ ಮಾಮೂಲಿ ಲೋಕಲ್ ಆಸ್ಪತ್ರೆಗೆ ಅಲ್ಲೇ ಯಾರ ತೋರಿಸ್ಕೊಂಡು ಟ್ಯಾಬ್ಲೆಟ್ ಇಸ್ಕೊಂಡು ಬರ್ತಾಯಿದ್ದೆ. ಇವತ್ತೇ ಫಸ್ಟ್ ನಾನು ಐದು ವರ್ಷದಿಂದ ಇಲ್ಲಿ ಆಸ್ಪತ್ರೆಗೆ ಬಂದಿರೋದು. ನನಗೆ ತುಂಬ ಚೆನ್ನಾಗಿ ಇಷ್ಟ ಆಗಿತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿಯಲ್ಲಿ ತುಂಬ ಮೆಮೊರೀಸು. ಅದನ್ನೆಲ್ಲ ಹೇಳ್ತಾಯಿದ್ದೆ ನಮ್ಮ ಮನೆಯವ್ರಿಗೆ, ನಾವು ಹಾಗೆ ಹೆಂಗೆ ಇಲ್ಲಿಗೆ ಬರ್ತಾಯಿದ್ವಿ ಅಂತೇಳಿ. ಈ ಮಾತ್ರೆಗಳು ನೋಡಿದಾಗ ಇನ್ನೂ ನನಗೆ ಮೆಮೊರೀಸ್ ತುಂಬಾ ಆಯಿತು. ನಾನು ಒಂದು ಸಲ ಇಲ್ಲಿ ನನ್ನ ಪ್ರೆಗ್ನೆನ್ಸಿಯಲ್ಲಿ ಬಂದಾಗ ಎರಡು ಸಾವಿರ ಆಗೋದು ಮಾತ್ರೆಗೆ, ಓನ್ಲಿ ಮಾತ್ರೆಗೆ ಎರಡು ಸಾವಿರ ಆಗೋದು. ಅದನ್ನೆಲ್ಲ ನೆನೆಸ್ತಾಯಿದ್ರು ನಮ್ಮ ಮನೆಯವರು. ಮತ್ತು ಅವ್ರಿಗೆ ಇನ್ನೊಂದು ಖುಷಿ ಏನಪ್ಪ ಅಂತಂದರೆ, ಎವ್ರಿ ಮಂತು ಬೇಬಿನ ನೋಡೋಕೆ ಖುಷಿ ಅವ್ರಿಗೆ. ಅಂದರೆ ಸ್ಕ್ಯಾನಿಂಗ್ ಎವ್ರಿ ಮಂತ್ ನನಗೆ ಸ್ಕ್ಯಾನ್ ಮಾಡೋರು. ಎವ್ರಿ ಮಂತ್ ಬ್ಲಡ್ ಟೆಸ್ಟ್ ಆಗಿರ್ಬೋದು, ಎಷ್ಟಿದೆ ಹಿಮೋಗ್ಲೋಬಿನ್ ಅದೆಲ್ಲ ಟೆಸ್ಟ್ ಮಾಡಿ ಅವ್ರಿಗೆ ತೋರಿಸೋರು. ಅಲ್ಲಿ ಲೇಡೀಸ್ ಮ್ಯಾಮ್ ಇದ್ದಿದ್ದು ಡಾಕ್ಟರು, ಅವ್ರಿಗೆ ಜೆಂಟ್ಸಿಗೆ ಒಳಗಡೆ ಪ್ರವೇಶ ಇರಲಿಲ್ಲ. ಆದ್ರೂ ನಮ್ಮ ಮನೆಯವ್ರನ್ನ ಕರೆಯೋರು, ಯಾಕಂದರೆ ನನಗೆ ತೆಲುಗು ಬರ್ತಾ ಇರಲಿಲ್ಲ, ಸ್ವಲ್ಪ ಸ್ವಲ್ಪನೂ ಬರ್ತಾ ಇರಲಿಲ್ಲ. ಹಾಗಾಗಿ ಅವ್ರನ್ನ ಕರೆದು baby face, baby bones, heart beats ಎಲ್ಲ ಕೇಳಿಸೋರು. ಇವರು ತುಂಬ ಖುಷಿಪಟ್ಟು ಕೇಳ್ಕೊಳ್ಳೋರು, ನಾನು ಇವತ್ತು ನನ್ನ ಮಗು ನೋಡ್ಬೋದು ಅಂತ. ತುಂಬ ಚೆನ್ನಾಗಿ ಟ್ರೀಟ್ ಮಾಡೋರು. ಅದನ್ನೆಲ್ಲ ನೆನೆಸ್ಕೊತಾ ಇದ್ದೋ. ಅದೆಲ್ಲ ಮುಗಿಸ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಊಟ ಎಲ್ಲ ಮುಗಿಸ್ಕೊಂಡು ನಾವು ಅಂಗಡಿ ಹತ್ರಕ್ಕೆ ಹೋದೆ. ಅಲ್ಲಿ ವೀಡಿಯೋ ಮಾಡ್ಕೊಳಕ್ಕಾಗಿಲ್ಲ. ನನ್ನ ಮಕ್ಕಳು ಬಂದಮೇಲೆ ಮನೆ ಕರ್ಕೊಂಡು ಬಂದೆ. ಮನೆ ಕರ್ಕೊಂಡು ಬಂದು ಅವ್ರಿಗೂ ಎಕ್ಸಾಮ್ ಸ್ಟಾರ್ಟ್ ಆಗಿತ್ತಲ್ವ, ಹಾಗಾಗಿ ಅವ್ರಿಗೆ ಓದ್ಸೋಣ ಅಂತ ಓದಿಸ್ತಾ ಇದ್ದೆ. ಅವರು ಓದೋಕೆ ಕುತ್ಕೊಂಡ್ರೆ ನನಗೆ ಕೆಲಸ ಜಾಸ್ತಿ. ಅವ್ರಿಗೆ ನೀರು, ಫ್ರೂಟು ಅವ್ರು ಕೇಳಿದಾಗೆಲ್ಲ ಎದ್ದೆದ್ದು ಹೋಗ್ತಾ ಇರಬೇಕು. ಹಾಗಾಗಿ ಎಲ್ಲ ಕೆಲಸನೂ ಮುಗಿಸೇ ಕೂತ್ಕೊಂಡಿದ್ದೆ. ಮತ್ತು ನನಗೆ ಅಲ್ಲಿ ಇಲ್ಲಿ ಕೆಲಸ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು, ಇನ್ನು ಚಿಕ್ಕವರಾಗಿರೋದ್ರಿಂದ ಆದಷ್ಟು ಎಲ್ಪ್ ಮಾಡಬೇಕು ಓದೋದ್ರಲ್ಲಿ. ಅವ್ರಿಗೆ ಅಷ್ಟು ಗೊತ್ತಿರಲ್ಲ ಅಲ್ವ, ಸೆಂಟೆನ್ಸ್ ಎಲ್ಲ ಓದ್ಕೊಳಕ್ಕಾಗ್ತಾ ಇರಲ್ಲ. ಹಾಗಾಗಿ ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನನ್ನ ಚಾನಲ್ನ ಯಾರಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಬರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಫಸ್ಟಿಗೆ ಹೇಳ್ತಿದ್ದೀನಿ, ಲಾಸ್ಟಿಗೆ ಹೇಳ್ತಿದ್ದೀನಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಇವತ್ತಿನ ವೀಡಿಯೋ ಇಷ್ಟೇ. Thank you for watching.